ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾನು ಸಾಧನೆ ಮಾಡಿ ಜೀವನದಲ್ಲಿ ಬದುಕಲು ಭರವಸೆ ಇಲ್ಲದ ವ್ಯಕ್ತಿಗಳಿಗೂ ಮತ್ತೆ ಬದುಕಿ ಸಾಧಿಸಬೇಕೆನ್ನುವ ಛಲ ಮೂಡಿಸುವ ವಿಶೇಷ ವ್ಯಕ್ತಿಯೊಬ್ಬನ ಸಾಹಸ ಕಥೆಯನ್ನು ನಿಮ್ಮ ಮುಂದೆ ಹೇಳಲಿ ಹೇಳಲಿದ್ದೇನೆ. ಎಲ್ಲರೂ ಸಂಪೂರ್ಣವಾಗಿ ವಾಚ್ ಮಾಡಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. The last lecture ಕೇವಲ ವ್ಯಕ್ತಿಯೊಬ್ಬನ ಕಥೆಯಲ್ಲ, ಬದುಕಿನ ದಿನಚರಿಯಲ್ಲಿ ಕೊನೆಯ ಪುಟವನ್ನು ಬರೆಯುತ್ತಿರುವ ವಿಜ್ಞಾನಿಯೊಬ್ಬನ ಭಾವನಾತ್ಮಕ ಅನುಭವಗಳ ಸಂಪುಟ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣ ಗಣಕ ವಿಜ್ಞಾನದ ವ್ಯಕ್ತಿ, ಎತ್ತಣ ಸಾಹಿತ್ಯ ಸೌಧ ಎನ್ನುವಂತೆ ನನ್ನನ್ನು ಗಾಢವಾಗಿ ಆಕರ್ಷಿಸಿ ಅದರಲ್ಲಿ ತನ್ಮಯನಾಗಿ ಮುಳುಗುವಂತೆ ಮಾಡಿದ ಕೃತಿ the last lecture. ಇದೊಂದು ಕೇವಲ ಕಲ್ಪನಾ ಲೋಕದ, ಊಹಾಲೋಕದ ಅಥವಾ ಭ್ರಮಾಲೋಕದ ಕಥೆಯಲ್ಲ. ಮಹಾನ್ ವಿಜ್ಞಾನಿಯೊಬ್ಬ ಸಾವನ್ನು ಸಮೀಪಿಸುತ್ತಿರುವಾಗಿನ ಅಪೂರ್ವ ಚಿಂತನೆಗಳ ಸಿಂಚನ. ಬದುಕನ್ನು ಸಿಂಹಾವಲೋಕನ ಮಾಡುತ್ತಾ, ಪಕ್ಷಿನೋಟ ಬೀರುತ್ತಾ ಜೀವನದ ಸರಳ ಸತ್ಯ, ಆದರ್ಶ ಮತ್ತು ಬದುಕುವ ಮಾರ್ಗವನ್ನು ತನ್ನ ಮಕ್ಕಳಿಗೆ ತಿಳಿ ಹೇಳಿದ ವಿಜ್ಞಾನಿಯೊಬ್ಬನ ಯಶೋಗಾಥೆ. ಈ ಕತೆ ವ್ಯಥೆ ವೈಯಕ್ತಿಕವಾದರೂ ಸಾರ್ವಕಾಲಿಕ ಅನುಭವವನ್ನು ಬೀರುವ ಭವ್ಯ ನೀತಿಸಾರ. ವ್ಯಕ್ತಿ ಬದುಕಿನ ಏಳು ಬೀಳುಗಳ ನಡುವೆ ಗುರಿಯನ್ನು ಹೇಗೆ ತಲುಪಬಲ್ಲ ಎನ್ನುವುದಕ್ಕೆ ಅಂತಿಮ ಉಪನ್ಯಾಸ ಶ್ರೇಷ್ಠ ನಿದರ್ಶನ. ಕನಸು ಕಾಣದ ವ್ಯಕ್ತಿಗಳಿಲ್ಲ, ಆದರೆ ಕಂಡ ಕನಸನ್ನು ಸಾಕಾರಗೊಳಿಸಿಕೊಳ್ಳುವ ಕ್ರಿಯೆ ಅಷ್ಟು ಸುಲಭವಲ್ಲ. ಹಾಗೆ ರ್ಯಾಂಡಿ ಪಾಶನ ಬದುಕಿನ ಪ್ರತಿಯೊಂದು ವ್ಯಕ್ತಿತ್ವಗಳು ಕೂಡ, ಅವನ ಕಥೆಯು ಕೂಡ ಹೀಗೆ ಮುಂದುವರಿಯುತ್ತದೆ. ಸಾವಿನ ಬಗ್ಗೆ ಮಾತಾಡುವುದು ಸುಲಭ. ಸಾವು ಹೀಗೆ ಬರಬಹುದು, ಹಾಗೆ ಬರಬಹುದು ಎಂದು ಕಲ್ಪಿಸಿಕೊಳ್ಳುವುದು ಸುಲಭ. ಸಾವು ಹೀಗೆ ಬರಲಿ ಎಂದು ಆಸೆ ಪಡುವುದು ಸುಲಭ. ತುಂಬು ಆರೋಗ್ಯವಂತನೊಬ್ಬ ಸಾವಿನ ಬಗ್ಗೆ, ಆ ಕ್ಷಣದ ತಲ್ಲಣದ ಬಗ್ಗೆ, ಸಾವಿನ ಅನಿವಾರ್ಯತೆಯ ಬಗ್ಗೆ ಭಾಷಣ ಹೊಡೆಯುವುದು, ಪ್ರಬಂಧ ಬರೆಯುವುದು ಇನ್ನೂ ಸುಲಭ. ಆದರೆ ಸಾವಿಂಬುದು ಕಣ್ಮುಂದೆ ಗಿರಿಗಿಟ್ಲೆ ತಿರುಗುತ್ತಿದೆ, ಮುಂದಿನ ಕೆಲವೇ ದಿನಗಳಲ್ಲಿ ನನ್ನ ಬದುಕೇ ಮುಗಿದು ಹೋಗಲಿದೆ ಎಂದು ಗೊತ್ತಾದಾಗ ನಗುನಗುತ್ತಲೇ life is so beautiful, be happy always ಎಂದು ಹೇಳುವುದಿದೆಯಲ್ಲ, ಅದು ಕಷ್ಟ, ತುಂಬ ಕಷ್ಟ. ಅಂಥದ್ದೊಂದು ಸಾಹಸ ಮಾಡಿದವರು ರ್ಯಾಂಡಿ ಪಾಶ್. ಅಮೆರಿಕದ ಜನರಿಂದ ಪೀಟ್ಸ್ಬರ್ಗ್ನ ಸಂತ ಎಂದು ಕರೆಸಿಕೊಂಡದ್ದು ರ್ಯಾಂಡಿಯ ಹೆಚ್ಚುಗಾರಿಕೆ.
ಕೇವಲ ನಲವತ್ತೇಳನೇ ವಯಸ್ಸಿಗೆ ಕ್ಯಾನ್ಸರ್ಗೆ ಬಲಿಯಾದ ರ್ಯಾಂಡಿ ಪಾಶ್ ಮುಂದಾಗುವುದನ್ನು ಮೊದಲೇ ಗ್ರಹಿಸಿದಂತೆ ಬದುಕಿಬಿಟ್ಟರು. ಒಂದರ ಹಿಂದೊಂದು ಕನಸು ಕಂಡರು. ಎಲ್ಲ ಕನಸುಗಳನ್ನು ನನಸು ಮಾಡಿಕೊಂಡರು. ಮೊದಲು ಪಿ ಎಚ್ ಡಿ ಪಡೆದು ಡಾಕ್ಟರೇಟ್ ಪಡೆದವರು ನಂತರ ಗಗನಯಾತ್ರಿಯಾದರು. ಆನಂತರ ವಿಜ್ಞಾನಿಯಾದರು. ತದನಂತರ I P S ಅಧಿಕಾರಿಯಾದರು. ಕಡೆಯ ಅವಕಾಶ ಎಂಬಂತೆ ಉಪನ್ಯಾಸಕರಾದರು. ಸ್ವಾರಸ್ಯವೆಂದರೆ ಒಂದೊಂದು ಹೊಸ ಹುದ್ದೆಗೆ ಹೋದಾಗಲೂ ರ್ಯಾಂಡಿ ಪಾಶ್ ದೊಡ್ಡ ಹೆಸರು ಮಾಡಿದರು. ಒಂದೊಂದು ಹೊಸ ಸಾಹಸಕ್ಕೆ ಮುಂದಾದಾಗಲೂ ಅವರಿಗೆ ನೂರೆಂಟು ವಿಘ್ನಗಳು ಎದುರಾದವು. ಕಿರಿಕಿರಿಗಳು ಹತ್ತು ರೂಪದಲ್ಲಿ ಹಿಂದೆ ಬಿದ್ದವು. ಯಶಸ್ಸೆಂಬುದು ಇನ್ನೇನು ಕೈಗೆಟುಕಿತು ಎಂಬುವಷ್ಟರಲ್ಲಿಯೇ ಸೋಲು ಕೈಜಗ್ಗುತ್ತಿತ್ತು. ಅಥವಾ ಒಂದು ಹೊಸ ಸಾಹಸಕ್ಕೆ ತೆರೆದುಕೊಳ್ಳುವ ವೇಳೆ ಅನಾರೋಗ್ಯ ಜೊತೆಯಾಗುತ್ತಿತ್ತು. ಇಂಥ ಸಂದರ್ಭಗಳಲ್ಲಿ ಬೇರೆಯವರಾಗಿದ್ದಿದ್ದರೆ ಹೇಗೆ ಪ್ರತಿಕ್ರಿಯಿಸುತ್ತಿದ್ದರೋ ಕಾಣೆ. ಆದರೆ ರ್ಯಾಂಡಿ ಪಾಶ್ ಮಾತ್ರ ಸೋತು ಹೋದ ಗಳಿಗೆಯಲ್ಲೂ ಹೀಗೆ ಹೇಳಿದ್ದರು, ಮರಳಿ ಪ್ರಯತ್ನ ಮಾಡು ಎಂಬ ಮಾತಿನಲ್ಲಿ ನನಗೆ ವಿಪರೀತ ನಂಬಿಕೆ ಇದೆ. ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳು ಬಂದೇ ಬರುತ್ತವೆ. ನಿಜ ಹೇಳಬೇಕೆಂದರೆ ತಡೆಗೋಡೆಗಳು ನಮ್ಮನ್ನು ಹೊರದಬ್ಬಲು ಬರುವುದಿಲ್ಲ. ಬದಲಾಗಿ ಅವುಗಳನ್ನು ದಾಟಿ ಮುನ್ನುಗ್ಗಲು ನಮಗೆ ಅವಕಾಶ ನೀಡುವುದಕ್ಕಾಗಿ ಬರುತ್ತವೆ. ಸೂಕ್ತ ಸಮಯಕ್ಕಾಗಿ ನಾವು ಸಂಯಮದಿಂದ ಕಾಯಬೇಕು ಅಷ್ಟೇ. ರ್ಯಾಂಡಿ ಪಾಶ್ ವ್ಯಕ್ತಿಯಿಂದ ಕಂಪ್ಯೂಟರ್ ವಿಜ್ಞಾನಿ. ಅವರಿಗೆ ದೊಡ್ಡ ಸಂಬಳದ ನೌಕರಿ ಇತ್ತು. ಸಮಾಜದಲ್ಲಿ ಹೆಸರಿತ್ತು. ಅಪ್ಸರೆಯಂತ ಹೆಂಡತಿ ಇದ್ದಳು. ಅರಮನೆಯಂತ ಬಂಗಲೆ ಇತ್ತು. ಮೂರು ತಲೆಮಾರಿಗೆ ಆಗುವಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇತ್ತು. ಮೂವರು ಮಕ್ಕಳಿದ್ದರು. ಬದುಕಿನ ಮೊದಲ ಮೂವತ್ತೇಳು ವರ್ಷವನ್ನು ಆತ ಅಧ್ಯಯನ, ನೌಕರಿ ಹುಡುಗಾಟ ಹುಡುಕಾಟ, ಹೊಸ ಸಂಶೋಧನೆ, ಬೇರೆ ಯಾವುದೋ ಕನಸಿನ ಸಾಕ್ಷಾತ್ಕಾರಕ್ಕೆ ವಿನಿಯೋಗಿಸಿಕೊಂಡರು. ಕಡೆಗೊಮ್ಮೆ ಬಯಸಿದ್ದೆಲ್ಲ ಕಾಲಬಳಿಗೆ ಬಂದು ಬಿತ್ತಲ್ಲ. ಮುಂದೆ ಹೆಂಡತಿ ಮಕ್ಕಳೊಂದಿಗೆ ನೆಮ್ಮದಿಯಾಗಿ ಬದುಕೋಣ ಎಂದು ರ್ಯಾಂಡಿ ಅಂದುಕೊಂಡಾಗಲೇ ಕ್ಯಾನ್ಸರ್ ಎಂಬ ಹೆಮ್ಮಾರಿ ಅವರನ್ನು ಅಪ್ಪಿಕೊಂಡು ಬಿಟ್ಟಿದ್ದಳು. ವಿಷಯ ಗೊತ್ತಾದಾಗ ರ್ಯಾಂಡಿ ಅಧೀನರಾದರು. ಅವರ ಪತ್ನಿ ಜೈ ಅಂತೂ ಬಿಕ್ಕಿ ಬಿಕ್ಕಿ ಅತ್ತಳು. ಇದೆಲ್ಲ ಕೇವಲ ಎರಡೇ ನಿಮಿಷ. ಬಿದ್ದ ಕಂಬನಿಯನ್ನು ಒರೆಸಿಕೊಂಡ ರ್ಯಾಂಡಿ, ಈವರೆಗೆ ಬದುಕಿನಲ್ಲಿ ಎಂತೆಂಥ ಸಮಸ್ಯೆಗಳನ್ನು ನೋಡಿದ್ದೀನಿ, ಕಂಡಿದ್ದೀನಿ, ಅವುಗಳನ್ನೆಲ್ಲ ಗೆದ್ದಿದ್ದೀನಿ ಕೂಡ. ಅಂದ ಮೇಲೆ ಈ ಕ್ಯಾನ್ಸರ್ ಯಾವ ಮಹಾ ಎಂದು ನಿಂತುಕೊಂಡು ಬಿಟ್ಟರು. ಬಾಲ್ಟಿಮೋರ್ನ ಜಾನ್ಸ್ ಹಾಪ್ಕಿನ್ಸ್ ಆಸ್ಪತ್ರೆಯಲ್ಲಿರುವ ಹೆಸರಾಂತ ವೈದ್ಯ ಡಾಕ್ಟರ್ ಆಲ್ಫ್ರೆಡ್ ಕ್ವಿನಾನ್ಸ್ ತನ್ನನ್ನು ಉಳಿಸಿಯೇ ಬಿಡುತ್ತಾನೆ ಎಂಬ ದೊಡ್ಡ ನಂಬಿಕೆ ರ್ಯಾಂಡಿಗಿತ್ತು.
ಆದರೆ ದಿನವೂ ದೇವರೊಂದಿಗೆ ಹೋರಾಡಿ ಗೆಲ್ಲುವ ವೈದ್ಯ ಅನ್ನಿಸಿಕೊಂಡ ಡಾಕ್ಟರ್ ಕ್ವಿನಾನ್ಸ್ ಕೂಡ, "I am sorry, my dear, cancer is in final final stage" ಎಂದು ಹೇಳಿ ನಿಟ್ಟುಸಿರು ಬಿಟ್ಟರು. ಆಗ ಒಂದು ಸುಂದರ ಸರಳ ಸತ್ಯ ರ್ಯಾಂಡಿಗೆ ಅರ್ಥವಾಗಿ ಹೋಯಿತು, ಬದುಕಿನ ಸತ್ಯವೂ ಕೂಡ. ಬದುಕಿನಲ್ಲಿ ಅಧಿಕಾರಶಾಹಿಯ ವಿರುದ್ಧ ಹೋರಾಡಿ ಗೆಲ್ಲಬಹುದು, ಸರಕಾರದ ವಿರುದ್ಧ ಹೋರಾಡಿ ಗೆಲ್ಲಬಹುದು, ಗೆಳೆಯರ ವಿರುದ್ಧ ಹೋರಾಡಿ ಗೆಲ್ಲಬಹುದು, ಒಂದು ವ್ಯವಸ್ಥೆಯ ವಿರುದ್ಧ ಹೋರಾಡಿ ಗೆಲ್ಲಬಹುದು. ಅಷ್ಟೇ ಏಕೆ, ಸಮಯ ಬಂದರೆ ದೇವರ ವಿರುದ್ಧ ಕೂಡ ಹೋರಾಡಿ ಗೆಲ್ಲಬಹುದು. ಆದರೆ ಸಾವಿನ ವಿರುದ್ಧ ಹೋರಾಡಿ ಗೆಲ್ಲಲು ಸಾಧ್ಯವೇ ಇಲ್ಲ ಎನ್ನುವ ಕಹಿ ಸತ್ಯ ರ್ಯಾಂಡಿ ಪಾಶಿಗೆ ಆ ದಿನ ಅರ್ಥವಾಗಿ ಹೋಯಿತು. ಸಾಯುವುದು ಗ್ಯಾರಂಟಿ ಅನ್ನಿಸಿದ ಮೇಲೆ ರ್ಯಾಂಡಿ ತಡ ಮಾಡಲಿಲ್ಲ. ತಾನು ಇಲ್ಲದ ಈ ಜಗತ್ತಿನಲ್ಲಿ ಬದುಕುವುದು ಹೇಗೆಂದು ಹೆಂಡತಿ ಮಕ್ಕಳಿಗೆ ಹೇಳಿಕೊಟ್ಟ. ಯಾರಿಗೆ ಯಾರು ಯಾವತ್ತೂ ಅನಿವಾರ್ಯವಲ್ಲ ಎಂಬ ಮನವರಿಕೆ ಮಾಡಿಕೊಟ್ಟ. ಯಾವುದಾದರೊಂದು ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ವ್ಯಕ್ತಿಯೊಬ್ಬ ಸಾವಿನ ಮನೆಯ ಕದ ತಟ್ಟುತ್ತಿದ್ದಾನೆ ಎಂದು ಗೊತ್ತಾದರೆ, ಆತ ಸಾಯುವ ಮೊದಲು ಸಮಾನ ಮನಸ್ಕರ ಮುಂದೆ ನಿಂತು ಮಾತನಾಡುವ ಅಥವಾ ಅವರೊಂದಿಗೆ ಬದುಕುವ ಅವಕಾಶವನ್ನು ಅಮೆರಿಕದಲ್ಲಿ ಮಾಡಿಕೊಡಲಾಗುತ್ತದೆ. ಇಂತಹದ್ದೊಂದು ಅವಕಾಶ ರ್ಯಾಂಡಿ ಪಾಶ್ಗೆ ಬಂದಾಗ ಆತ ಸಂಭ್ರಮದಿಂದ ಹೇಳಿದ, "ಹೇಳಿ ಕೇಳಿ ನಾನೊಬ್ಬ ಉಪನ್ಯಾಸಕ. ಹಾಗಾಗಿ ಬದುಕಿನ ಬಗ್ಗೆ ಒಂದು ಉಪನ್ಯಾಸ ನೀಡಿ ಸಾಯೋಕೆ ನಾನು ಇಷ್ಟಪಡ್ತೀನಿ." ರ್ಯಾಂಡಿ ಪಾಶ್ ನೀಡಿದ ಉಪನ್ಯಾಸದ ಭಾವಾನುವಾದವೇ ಈ ಪುಸ್ತಕ the last lecture. ಒಟ್ಟು ಐವತ್ಮೂರು ಅಧ್ಯಾಯಗಳ ಈ ಪುಸ್ತಕದಲ್ಲಿ ರ್ಯಾಂಡಿ ಬದುಕಿನ ಬಗ್ಗೆ ಮಾತನಾಡಿದ್ದಾರೆ. ಕನಸುಗಳನ್ನು ಕಾಣಬೇಕು, ಅವುಗಳನ್ನು ನನಸು ಮಾಡ್ಕೋಬೇಕು ಎಂದು ಕಿವಿಮಾತು ಹೇಳಿದ್ದಾರೆ. ಅವರ ಉಪನ್ಯಾಸದಲ್ಲಿ ಪ್ರೇಮ ಕಥೆ ಇದೆ, ಬಾಳ ವ್ಯಥೆ ಇದೆ, ಸಂಕಟವಿದೆ, ಸಂತೋಷದ ಕಂಬನಿ ಇದೆ, ಬದುಕಿನೆಡೆಗೆ ಗಾಢವಾದ ಪ್ರೀತಿ ಇದೆ, ಸೋಲುಗಳ ಬಗ್ಗೆ ತಿರಸ್ಕಾರವಿದೆ, ನಡೆಯಬೇಕಾದ ಹಾದಿಯ ಬಗ್ಗೆ ನಿಚ್ಚಳ ಗುರಿ ಇದೆ. ತುಂಬಿದ ನಗೆಯೊಂದನ್ನು ಹೊತ್ತುಕೊಂಡೇ ಈ ಸುಂದರ ಲೋಕವನ್ನು ನಿಮ್ಮೆಲ್ಲರನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂಬ ನಿಮ್ಮ ಹಾರೈಕೆ ನನ್ನ ನನ್ನೊಂದಿಗಿರಲಿ ಎಂಬ ಗಟ್ಟಿ ಗುಂಡಿಗೆಯ ಮಾತಿದೆ. ರ್ಯಾಂಡಿ ಪಾಶ್ ನೀಡಿರುವ the last lecture ಉಪನ್ಯಾಸವನ್ನು ಈವರೆಗೆ ಒಂದು ಕೋಟಿಗೂ ಅಧಿಕ ಜನ ವೀಕ್ಷಣೆ ಮಾಡಿದ್ದಾರೆ. ಅದೇ ಹೆಸರಲ್ಲಿ ಹೊರಬಂದಿರುವ ಪುಸ್ತಕದ ಮೂವತ್ತ ನಾಲ್ಕು ಲಕ್ಷ ಪ್ರತಿಗಳು ಅಧಿಕ ಪ್ರತಿಗಳು ಬಿಸಿ ಬಿಸಿ ದೋಸೆಯಂತೆ ಖರ್ಚಾಗಿ ಹೋಗಿದೆ. ಈ ಪುಸ್ತಕ ಓದಿದ ಅದೆಷ್ಟೋ ಮಂದಿ ತಮ್ಮ ಜೀವನದ ದಿಕ್ಕನ್ನೇ ಬದಲಿಸಿಕೊಂಡಿದ್ದಾರೆ. ಸಾವಿನಲ್ಲೂ ಸಾರ್ಥಕತೆ ಮೆರೆದಂಥ ರ್ಯಾಂಡಿ ಪಾಶ್ನ ಒಂದು ಈ ವ್ಯಕ್ತಿತ್ವ ಎಲ್ಲರಿಗೂ ನಿದರ್ಶನ.
ಬದುಕನ್ನು ತುಂಬ ಪ್ರೀತಿಸುತ್ತಲೇ ಸಾವನ್ನು ಒಪ್ಪಿಕೊಂಡಿರುವ ರ್ಯಾಂಡಿ ಪಾಶ್ ಅವರ ಬದುಕಿನ ಕಥೆಯನ್ನು ತುಂಬ ಸರಳವಾಗಿ ರ್ಯಾಂಡಿಯ ಬದುಕಿನ ಒಂದೊಂದು ಕ್ಷಣವನ್ನು ಅನುಭವಿಸಿ ನಾನು ಈ ಪುಸ್ತಕವನ್ನು ಓದಿದ್ದೇನೆ. ಈ ಕಾರಣದಿಂದಲೇ ಪುಸ್ತಕ ಓದುತ್ತಾ ಓದುತ್ತಾ ಒಮ್ಮೊಮ್ಮೆ ತುಂಬ ಖುಷಿಯಾಗಿ ನಗು ಬರುತ್ತದೆ, ಒಮ್ಮೊಮ್ಮೆ ಅಚ್ಚರಿಯೊಂದು ಕೈ ಹಿಡಿದು ಮೈಮರೆತು ಜೊತೆಯಾಗುತ್ತದೆ. ಹಲವು ಸಂದರ್ಭಗಳಲ್ಲಂತೂ ದುಃಖ ಒತ್ತರಿಸಿಕೊಂಡು ಬಂದು ಕಂಬನಿ ಕಪಾಲ ಕೆಳೆಯುತ್ತದೆ. ಬದುಕನ್ನು ಪ್ರೀತಿಸುವ ಎಲ್ಲರೂ ಕೂಡ ಓದಬೇಕಾದ ಅದ್ಭುತ ಪುಸ್ತಕ the last the last lecture. ಅವರೇ ಹೇಳಿದಂತೆ ಬದುಕಿನಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಒಂದು ಕಡೆ ಹೇಳುತ್ತಾರೆ, ಇಸ್ಪೀಟ್ ಆಟದಲ್ಲಿ ಯಾವ ಎಲೆಗಳು ನಮ್ಮ ಕೈ ಸೇರುತ್ತವೆ ಎಂಬುದಕ್ಕಿಂತ ಬಂದ ಎಲೆಗಳಲ್ಲಿ ನಾವು ಹೇಗೆ ಆಡುತ್ತೇವೆ ಎಂಬುದಷ್ಟೇ ಮುಖ್ಯ. ಖಂಡಿತ ಅದ್ಭುತ ಸಂದೇಶವೊಂದನ್ನು ಕೊಟ್ಟಂಥ ವ್ಯಕ್ತಿ ರ್ಯಾಂಡಿ ಪಾಶ್. ಜೀವನದ ಹಲವಾರು ಏರಿಳಿತಗಳ ಮಧ್ಯೆಯೂ ಕೂಡ ಸಾವು ಇಂಥ ದಿನವೇ ಬರುತ್ತದೆ, ಹೀಗೆ ಬರುತ್ತೆ ಎಂದು ಗೊತ್ತಿದ್ದರೂ ಕೂಡ, ನಾನು ಬದುಕುವುದು ತುಂಬ ದಿನ ಇಲ್ಲ ಎಂದು ಅರಿವಿದ್ದರೂ ಕೂಡ ಅದನ್ನು ಎದುರಿಸಿ ಮುನ್ನಡೆದು ಬದುಕಿನಲ್ಲಿ ಇನ್ನೊಬ್ಬ ವ್ಯಕ್ತಿಗೆ ಮಾದರಿಗೆ ಬದುಕಿದ ವ್ಯಕ್ತಿ ರ್ಯಾಂಡಿ ಪಾಶ್. ಈ ಬುಕ್ಕನ್ನು ಪ್ರತಿಯೊಬ್ಬರೂ ಕೂಡ ಓದಿ ಬದುಕಿನ ಒಂದು ಸಾರ್ಥಕತೆಯನ್ನು ಮರೆಸಿಕೊಳ್ಳುವಂಥದ್ದು ಅದ್ಭುತ ಮೋಟಿವೇಶನ್ ಬುಕ್ ಕೂಡ. ಸೊ ಹಾಗಾಗಿ ಎಲ್ಲರಿಗೂ ನಮ್ಮ ಚಾನಲ್ ಪ್ರಕಾರ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಎಲ್ಲರಿಗೂ ವಾಚ್ ಮಾಡಿದವರಿಗೆ ಈ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಪಾರ್ಟ್ನೊಂದಿಗೆ ಮತ್ತೆ ಶೀಘ್ರದಲ್ಲಿ ಮತ್ತೆ ಬರುತ್ತೇನೆ. ಧನ್ಯವಾದಗಳು. Thank you so much.